Hello hi friends, welcome back to Topic in Kannada live. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರದ್ದು ಟೀ ಕಾಫಿ ಆಯ್ತಾ friends? Thank you so much everyone ಲೈವ್ಗೆ join ಆಗೋದಕ್ಕೆ. Thank you thank you so much everyone. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಯಾರು ಲೈವ್ಗೆ ಜಾಯ್ನ್ ಆಗಿಲ್ಲ, ಲೈವ್ಗೆ ಜಾಯ್ನ್ ಆಗಿ ಹಾಗೆ ಕೂಡ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇದು ನಿಮ್ಮ topic in Kannada YouTube channel live channel ಇರುತ್ತೆ. Thank you so much everyone, thank you so much. ಹಾಗೆ ನಮ್ಮ ಅಕ್ಕವ್ರು ಬಂದರು. Hi Appu, like done, good morning ಅಂತಿದ್ದಾರೆ. Good morning sister. ಚಾ ಆಯ್ತು ಸಿಸ್ಟರ್, ನಿಮ್ಮದು ಚಾ ಆಯ್ತಾ? Thank you so much sister ಲೈವ್ಗೆ join ಆಗೋದಕ್ಕೆ. ಸಿಸ್ಟರ್ ಟೀ ಕಾಫಿ ಆಯ್ತಾ ನಿಮ್ಮದು? ಚಾ ಆಯ್ತಾ ನಿಮ್ಮದು? ನಾಷ್ಟ ಏನು ಮಾಡಿರಿ? ಹ್ಞೂ ಏನು ಮಾಡಿರಿ ನಾಷ್ಟ ಊಟಕ್ಕೆ? ಹ್ಞೂ thank you so much ಅಕ್ಕ ಲೈವ್ಗೆ ಜಾಯ್ನ್ ಆಗೋದಕ್ಕೆ. Thank you thank you so much sister, thank you. ಮತ್ತೇನು ಸಮಾಚಾರ ಸಿಸ್ಟರ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಸಿಸ್ಟರ್? ತುಂಗೋ ತೊಗೊಂಡಿದ್ನಲ್ಲ ಸಿಸ್ಟರ್, ಮೊನ್ನೆ ತೊಗೊಂಡಿದ್ದೀನಿ ನಾನು. ತೊಗೊಂಡಿದ್ನಿ ಅಲ್ವಾ ಮೊನ್ನೆ ಜಾಯ್ನ್ ಆಗಿ ತೊಗೊಂಡಿಲ್ವಾ ನಾನು? ಹ್ಞೂ ಏನು ಕೊಡಿ ಅಲ್ಲ ಸಿಸ್ಟರ್, ತೊಗೊಂಡಿದ್ದೀನಿ ನಾನು ಮೊನ್ನೆ ಜಾಯಿನ್ ಮೆಂಬರ್ಶಿಪ್ ತೊಗೊಂಡಿದ್ದೀನಿ. ಹಾಂ ಏನು ಕೊಡಿ?
ಹ್ಞೂ ಸರಿ.
ಹಾಂ
ಚಾ ಕುಡ್ದ್ಯಾ?
ಚಾ ಆತಪ್ಪ ನಿಮ್ದು?
ನಮ್ದು ಈಗ ಮಾಡ್ಕೊಡು.
ಹ್ಞೂ
ಹ್ಞೂ.
ಅದು ಸೂಪರ್ ಚಾಟ್ ಅಲ್ಲ ಅದು?
ಯಾವ್ದು ಮಾಡ್ತೀನಿ ಏನು?
ಒಂದದು ಒಂದು ಒಂದು.
ಹ್ಞೂ.
ಹ್ಞೂ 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 ಸರಿ ಸರಿ ಸಿಸ್ಟರ್, ತೊಗೊತೀನಿ ತೊಗೋತೀನಿ ಓಕೆನಾ? ಹಾಗೆ ತ್ರೀ ಮೆಂಬರ್ಸ್ ಇದ್ದೀರಾ, ಯಾರು ಲೈವ್ಗೆ ಜಾಯ್ನ್ ಆಗಿಲ್ಲ ಲೈವ್ಗೆ ಜಾಯ್ನ್ ಆಗಿ ಹಾಗೆ ಕೂಡ ಸಪೋರ್ಟ್ ಮಾಡಿ ಫ್ರೆಂಡ್ಸ್.
ಹ್ಞೂ ಓಕೆ ಓಕೆ ಸಿಸ್ಟರ್, ತೊಗೋತೀನಿ ಈಗ, ಓಕೆನಾ? ಅಂದರೆ ಮೆಂಬರ್ಶಿಪ್ ತೊಗೊಂಡ್ರೆ ಒಂದು ಸ್ವಲ್ಪ ಚಾನಲ್ ಗ್ರೋ ಆಗುತ್ತೆ ಸಿಸ್ಟರ್ ಹೇಳ್ಬೇಕಂತಂದರೆ, ಹೌದಾ? ಹೌದು ತಾನೆ? ಅದೇ ಅದೇ ಅದೇ. ಹ್ಞೂ ನಾ ತೊಗೊತೀನಿ ಸಿಸ್ಟರ್, ಓಕೆನಾ? ತಗೋತೀನಿ ನಾನು. ಹಾಂ ಸಿಸ್ಟರ್, ನಂದು ತಗೋಬೇಕಾದ್ರೆ ಇನ್ನೂ ಒಂದು ತಿಂಗಳು ಬೇಕು ಬಿಡಿ. ಇನ್ನೂ ಒಂದು ತಿಂಗಳು ಎಷ್ಟೇ ಕಷ್ಟಪಡ್ಬೇಕು ನಾನು, ಇಲ್ಲಕ್ಕಂದ್ರೆ ಅದು ಆಗಂಗಿಲ್ಲ ಕೆಲಸ. ಹ್ಞೂ ತಗೋತೀನಿ ಸಿಸ್ಟರ್, ನಿಮ್ಮದು ತಗೊತೀನಿ, ಓಕೆನಾ? ಹಾಗೆ ಟೂ ಮೆಂಬರ್ಸ್ ಇದ್ದೀರಾ. ಮತ್ತೆ ಎಲ್ಲಿದ್ದೀರಾ ಸಿಸ್ಟರ್ ಈಗ? ಓಕೆ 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 ಸಿಸ್ಟರ್, ಆಯ್ತು ತಗೋತೀನಿ, ಮತ್ತೆ ತಗೋತೀನಿ, ಓಕೆನಾ? ನಮ್ದು ಏನಾರು ಇದಾತಂದ್ರೆ ಸಿಸ್ಟರ್ ಇಲ್ಲ ಇಲ್ಲೇ ನಾನಾ ಇದು ಹಾಕಿ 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 ತೊಗೊಂಬಿಡ್ತೀನಿ. ಮತ್ತೆ ಹೇಳ್ಬೇಕಂತ ನಂದು ಮೆಂಬರ್ಶಿಪ್ ನಾನಾ ತೊಗೊಂಬಿಡ್ತೀನಿ ಹೇಳ್ಬೇಕಂತ ಸಿಸ್ಟರ್. ಅದು ಮೆಂಬರ್ಶಿಪ್ ತೊಗೊಂಡ್ರೆ ನಮಗೆ ಬರುತ್ತೆ ಅಮೌಂಟು, ಏನು ಅವ್ರಿಗೆ ಯೂಟ್ಯೂಬರಿಗೆ ಹೋಗುತ್ತೆ ಅದು?
ಐದು ರೂಪಾಯಿ.
ಅವ್ವಾ, ಅವಲಕ್ಕಿ ಮಾಡಾಕತ್ತೈತ್ರಿ. ಹ್ಞೂ ರಿಪೇರಿ ಮೆಂಬರ್ಶಿಪ್ ಮೆಂಬರ್ಶಿಪ್ ಇದಾದ್ರೆ ಈಗ ಸೂಪರ್ ಚಾಟ್ ಆದ್ರೆ ನಿಮ್ಗೆ ಜಮಾ ಆಗತ್ತದ.
ಹೌದಿಲ್ಲ? ಓ ಆ ಥರ ಹೌದನಾ? ಅದು ನನಗೆ ಗೊತ್ತಿಲ್ಲ, ಅದಕ್ಕೆ ಕೇಳಿದೆ ಯಾಕ ನಾನು. ಎಲ್ಲ ಅಷ್ಟೇ. ಹೌದಾ? ಓಹೋ, ಹೋಗೋ ಮಾರಾಯ. ಇದೇನು ಸಿಸ್ಟರ್, ಇಪ್ಪತ್ತು ಜಿ ಇಪ್ಪತ್ತು ಪರ್ಸೆಂಟ್ ಜೀವನದಲ್ಲೇ ಮಾಡ್ಬೇಕಾ ನಾವು? ಎಷ್ಟು ಒಂದು ಆ್ಯಡ್ಸ್ ಪ್ಲೇ ಮಾಡ್ಬೇಕಂತಂದ್ರೆ ಅವ್ರೇನು ಒಂದೂವರೆ ಸಾವಿರ, ಎಂಟು ಸಾವಿರ, ಒಂಬತ್ತು ಸಾವಿರ ರೂಪಾಯಿ ತೊಗೊಂತಾರೆ ಅವ್ರು ಹೇಳ್ಬೇಕಂತಂದ್ರೆ. ಬರೀ ಒಂದೇ ಒಂದು ಆ್ಯಡ್ಸ್ ಇದು ಮಾಡ್ಬೇಕಂತಂದ್ರೆ ಒಂದಿಷ್ಟು ಅಂತಂದು ಆಲ್ರೆಡಿ ಅವ್ರು ಕೂಡ ಕಮಿಟ್ಮೆಂಟ್ ಮಾಡ್ಕೊಂಬಿಟ್ಟಿರ್ತಾರೆ ಅವರು ಯೂಟ್ಯೂಬರು. ಇಷ್ಟು ಇಷ್ಟು ನೂರು ಆ್ಯಡ್ಸ್, ಐನೂರು ಆ್ಯಡ್ಸ್ ಅಂತಂದು ಇಷ್ಟು ಮೆಂಬರ್ಶಿಪ್ I D ಅಂತಂದು ಇಟ್ಬಿಟ್ಟಿರ್ತಾರೆ ಸರ್ ಅವರು. ಈಗ ಅಷ್ಟು ಆ್ಯಡ್ಸ್ ಓಡಿಸ್ತಾರೆ ಅವ್ರು ಅಷ್ಟೇ. ಹ್ಞೂ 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 ಓಕೆ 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 ಸಿಸ್ಟರ್, ಮಾಡ್ತೀನಿ, ಮಾಡ್ಕೋತೀನಿ. ಹಾಗೆ ಟೂ ಮೆಂಬರ್ಸ್ ಇದ್ದೀರಾ, ಯಾರು ಲೈವ್ಗೆ ಜಾಯ್ನ್ ಆಗಿಲ್ಲ ಲೈವ್ಗೆ ಜಾಯ್ನ್ ಆಗಿ ಹಾಗೆ ಕೂಡ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಸರ್ ಈಗ ಲೈವಲ್ಲಿ ಇರ್ತೀವಲ್ಲ, ನಮ್ಮ ಸಪೋರ್ಟ್ ನಾವು ಮಾಡ್ಕೊಂಡ್ರೆ ಹೆಂಗಾಗುತ್ತೆ ಸಿಸ್ಟರ್? ಹೆಂಗಾಗತ್ತೆ ಹೇಳಿ? ನಮ್ಮ ಸಪೋರ್ಟ್ ನಾವೇ ಮಾಡ್ಕೊಂಡ್ರೆ. ಹಾಗೆ ನಮ್ಮ ಎಜ್ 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 ರುಚಿಯವರು ಬಂದರು, ಸಪೋರ್ಟ್ ಮಾಡ್ತಾ ಇದ್ದೀವಿ ನೋಡಿ ತಮ್ಮ ಅಂತಿದ್ದಾರೆ. ಹೌದಾ? Thank you so much sister, sister thank you. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇದ್ದೀವಿ ಸಿಸ್ಟರ್. ನಿನ್ನೆ ಯಾವುದೇ ನೀವು ಇದು ಮಾಡ್ತಾ ಇದ್ದೀರಿ ಸಿಸ್ಟರ್, ನೀರು ಹೋಳಿಗೆ ಏನು ಯಾವುದೇ ಮಾಡ್ತಾ ಇದ್ದೀರಿ ನೀವು ಹೇಳ್ಬೇಕಂತಾರೆ. ನೀರು ದೋಸೆ ಅಲ್ಲ ಸಿಸ್ಟರ್? ನಿನ್ನೆ ನೋಡಿದೆ ನಾನು. ವೆಜ್ ಸಿಸ್ಟರ್, ಹೌದಾ? ನೀರು ದೋಸೆ ಅಲ್ಲ? ನಿಮ್ಮ ನಂಬರ್ ಬೇಕು ಅಂತಿದ್ದಾರೆ ಸಿಸ್ಟರ್. ಇನ್ಸ್ಟಾ ಇದೆ ಸಿಸ್ಟರ್ ನಿಮ್ಮದು? ಇನ್ಸ್ಟಾಗೆ ಬನ್ನಿ, ನಾನು ಕೊಡ್ತೀನಿ ನಿಮ್ಗೆ, ಆಯಿತಾ? ಇಲ್ಲ ನೀರು ದೋಸೆ ಮಾಡಿಲ್ಲ ತಮ್ಮ. ಒಟ್ಟು ನಿಮ್ಮದು ಒಂದು ರೆಸಿಪಿ ನೋಡಿದ್ದೆ ನಾನು ಒಟ್ಟು ಸಿಸ್ಟರ್. ನಮ್ಮದು ಇದಿದೆ ನೋಡಿ ಸಿಸ್ಟರ್, ಇಲ್ಲಿ ಬಯೋದಲ್ಲಿ ಇದೆ ನೋಡಿ. ನೀವೇ ಬಂದು ನನಗೆ ಇದು ಮಾಡಿ ಕಾಂಟ್ಯಾಕ್ಟ್ ಮಾಡಿ, ನಾನು ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ, ಓಕೆನಾ?
ಮೊಸರು ಪ್ಯಾಕೆಟ್ ಇಲ್ಲ. ಸಿಸ್ಟರ್ ನೆನಪಿಲ್ಲ ಸಿಸ್ಟರ್. ಅಂದ್ರೆ ದಿಸಾಲಿ ಅವರು ಎಮ್ ಟಿ ಆರ್ ಸಿಸ್ಟರ್ ನೋಡ್ತಿರ್ತೀನಿ, ನಿಮ್ಮ ನೋಡ್ತಾ ಇರ್ತೀನಿ. ಮತ್ತೆ ಇವರು ಯಾರು ನಮ್ಮ ಸಿಸ್ಟರ್ ನೋಡ್ತಾ ಇದ್ದೀನಿ, ನೋಡ್ತಾ ಇರ್ತೀನಿ. ಗೊತ್ತಾಗಂಗಿಲ್ಲ ಸಿಸ್ಟರ್ ಯಾವುದು ಅಂತಂತಂದು ವಿಡಿಯೋನ. ಒಟ್ಟು ನೋಡಿ ಕಮೆಂಟ್ ಹಾಕಿದ್ನಲ್ಲ ಸಿಸ್ಟರ್, ಬಂದಿದೆ ತಾನೇ ಕಮೆಂಟ್? ಹ್ಞೂ ನಾ ಪೂರ್ತಿ ವಿಡಿಯೋ ನೋಡ್ಲಾರ್ದನೆ ಕಾಮೆಂಟ್ ಹಾಕೋಕೆ ಹೋಗಂಗಿಲ್ಲ ಹೇಳ್ಬೇಕಂತ. ನಾನು ಪೂರ್ತಿ ವಿಡಿಯೋ ನೋಡಿದ್ರೆ ಮಾತ್ರ ಕಮೆಂಟ್ ಹಾಕೋದು ನಾನು. Thank you, thank you so much sister. Sister tea coffee ಆಯ್ತಾ ಸಿಸ್ಟರ್ ನಿಮ್ಮದು? ನಾಷ್ಟ ಮಾಡಿದ್ರಿ? ಏನು ನಾಷ್ಟ ಮಾಡಿದ್ರಿ sister? Thank you so much. Veg sister. ರೇ ಅದೇ ಹೇಳಿ ಹೇಳಿ ಸಾಕಾಗ್ಬಿಟ್ಟಿದೆ ಬಿಡಿ ಸರ್ ನನಗೆ. ಹೌದು ಕರೆ, ಭಾಳ ಇರ್ತಾವು, ಕನ್ಫ್ಯೂಸ್ ಆಗತ್ತೆ ಅಂತಿದ್ರೆ. ಹ್ಞೂ ಸಿಸ್ಟರ್, ಯಾಕಂದ್ರೆ ಒಬ್ಬೊಬ್ರು ಲೈವ್ ಮಾಡಂಗಿಲ್ಲ ಸಿಸ್ಟರ್ ಹೇಳ್ಬೇಕಂತಂದ್ರೆ. ಅವ್ರಿಗೆ ಬೇರೆ ಸಪೋರ್ಟ್ ಮಾಡ್ಬೇಕು ಹೋಗಿ ನಾವು, ಅದಕ್ಕೆ ಕನ್ಫ್ಯೂಸ್ ಇರ್ಬಿಡ್ತಾವೆ ಅಷ್ಟೇ, ಮತ್ತೇನಿಲ್ಲ ಸಿಸ್ಟರ್. ಹಾಗೆ ತ್ರೀ ಮೆಂಬರ್ಸ್ ಇದ್ದೀರಾ, ಯಾರು ಲೈವ್ಗೆ ಜಾಯ್ನ್ ಆಗಿಲ್ಲ, ಲೈವ್ಗೆ ಜಾಯ್ನ್ ಆಗಿ. ಅಕ್ಕ ಎಲ್ಲಿ ಹೋದ್ರಿ ಅಕ್ಕ? ಒಂದಾಕ ಎಲ್ಲಿ ಹೋದ್ರಿ? ಹ್ಮ್ ನಮ್ಗೆ ತಲೆ ಕೆಟ್ಟ ಇದಾಗಿ ಹೋಗ್ಬಿಡ್ತಾವ, ಹೆಂಗ್ ಮಾಡೋದಪ್ಪ? ಇನ್ನು ನೀವು ದಡಗ್ನ ಬಂದ್ಬಿಡ್ತೀರಿ, ಏನ್ ಮಾಡೋದ ಗೊತ್ತಾಗಂಗಿಲ್ಲ, ಯಾವ ವಿಡಿಯೋ ಅಂತ ಅನ್ನೋದು ಗೊತ್ತಾಗಂಗಿಲ್ಲ. ಅದಕ್ಕೆ ಯಾವ ವಿಡಿಯೋ ಎಂತ ಅಂತಂತ ಗೊತ್ತಾಗಿಲ್ಲ, ಅದ ವಿಚಿತ್ರ ಆಗ್ಬಿಡ್ತೈತೆ ಅವನವನತ್ತಾಗೆ. ಸಿಸ್ಟರ್ ನಿಮ್ದು ಯಾವ ಸಿಸ್ಟರ್? ಒಬ್ಬೊಬ್ರು ಲೈವ್ ಅಂತ ನಾವು ನೋಡಕ್ ಆಗಂಗಿಲ್ಲ. ಹ ಅದಕ್ಕೆ ಏನ್ ಇದನ್ನ ಹಾಕ್ತಾರೋ, ಏನ್ ಉಪ್ಪು ಖಾರ ಹಾಕ್ತಾರೋ, ಏನ್ ಹಾಕ್ತಾರ ಅಂತ ದೇವ್ರಣೆ ಗೊತ್ತಿಲ್ಲ ನನಗಂತಾರೆ. ಹ ಯಾವಾಗ ನೋಡಿದ್ರು ವೈರಲ್ನಾಗ ಇರ್ತಾವು. ಹಾ ಸಿಸ್ಟರ್, ಏನ್ ಮಾಡ್ಬೇಕಂತ ಗೊತ್ತಾಗಂಗಿಲ್ಲ. ನಮ್ದು ಗಜೇಂದ್ರಗಡ ಹತ್ರ ಒಂದು ಹಳ್ಳಿ ಪಾ ಅಂತಿದ್ದಾರೆ. ಹೌದಾ? ಹೌದು ಹೌದು ಹೌದು, ನಮ್ಮೂರೇ ನೀವು. Thank you, thank you, thank you so much sir, thank you. ಹ್ಞೂ ಅದೇ ವಿಚಿತ್ರ ಅನ್ಸ್ಬಿಡುತ್ತೆ ನನಗೆ. ನೋಡಿ, ನಾವ್ ಹೇಗ ನಾಲ್ಕೈದು ತಾಸು ಕುಂತ್ಕೊಂಡ್ರೆ ಮೂರು, ಮೂರುವರೆ, ನಾಲ್ಕು ಹಿಂಗೆ ಬರುತ್ತೆ ಹೇಳ್ಬೇಕಂದ್ರೆ ನಮ್ಮ ಸಿಸ್ಟರ್.
ಮುಂದಕ್ಕ ಎಲ್ಲಿ ಹೋದ್ರಿ ಅಕ್ಕ? ಬರ್ರಿ, ಸಪೋರ್ಟ್ ಮಾಡ್ರಿ ಅಕ್ಕ. ನಾನು ನೀವು ಸಪೋರ್ಟ್ ಮಾಡ್ತೀನಿ ಅಕ್ಕ. ಯಾಕಕ್ಕ ಹಿಂಗೆ ಮಾಡ್ತೀರಿ ನೀವು? ಹಾಗೆ ನಮ್ಮ ರಂಗೋಲಿ ಸಿಸ್ಟರ್ ಬಂದರು. ಹಾಯ್, ಗುಡ್ ನೈಟ್ ಬ್ರೋ ಅಂತಂತೇಳಿ. Good night, very good night sister. Tea coffee ಆಯ್ತಾ? ಎಲ್ಲಿ ನಿಮ್ಮಲ್ಲಿ ಗುಡ್ ನೈಟ್ ಆಗಿದೆ ಸಿಸ್ಟರ್? ರಾತ್ರಿ ಆಗಿದೆ ಅಲ್ಲಿ. ಅಲ್ಲಿ ಕೆನಡಾದಲ್ಲಿ ಮಾತ್ರ ಇಲ್ಲಿ ಇದಾಗಿದ್ರೆ ಅಲ್ಲಿ ರಾತ್ರಿ ಆಗುತ್ತೆ. ಹ್ಮ್ ನಿನ್ನೆ ಬಂದಿಲ್ಲ ಸಿಸ್ಟರ್ ನಾನು, ಯಾಕಂದ್ರೆ ನಂದೇ ಲೈವ್ ಮಾಡಿಲ್ಲ ನಾನು. ಹ್ಮ್ ನಂದೇ ಲೈವ್ ಮಾಡಿಲ್ಲ ನಾನು ನಿನ್ನೆ. ಹ್ಮ್ ಏಳರಿಂದ ಏಳುವರೆ ಮಾಡಿದ್ದೀನಿ ಅಷ್ಟೇ. ಹೌದಾ? ನೀವು ಹೇಳಕ್ಕೆ ಲೇಟ್ ಆದ್ರೆ ಗುಡ್ ನೈಟ್ ಅದ ಒತ್ತೇಕ. ಏನೇನಿಲ್ಲ ಸರ್, ಇಲ್ಲ ಒಂದ್ ಸ್ವಲ್ಪ ಹಂಗೆ ಸುಮ್ಮನೆ ಇದಿತ್ತಲ್ಲ, ಅದಕ್ಕೆ ಕೆಲಸ ಇತ್ತು ಸ್ವಲ್ಪ, ಅದಕ್ಕೆ ಸ್ವಲ್ಪ ಹಂಗೆ ಬ್ಯಾಸರನೇ ಆಗಿತ್ತು ನನಗೆ, ಅದಕ್ಕೆ ಸುಮ್ಮನೆ ಆಗ್ಬಿಟ್ಟೆ ಸಿಸ್ಟರ್. ಹಾಗೆ ಫೋರ್ ಮೆಂಬರ್ಸ್ ಇದ್ದೀರಾ, ಯಾರು ಲೈಕ್ ಕೊಟ್ಟಿಲ್ಲ ಹಾಗೆ ಲೈಕ್ ಕೊಡಿ. ಹಾಗೆ ಮಿಸ್ಟರ್, ನಾವು ನಿಧಾನವಾಗಿ ಬೆಳೆಯೋದು ನಿಯತ್ತಾಗಿ ಬೆಳೆಯೋಣ ಅಂತ ಅಂತಿದ್ರೆ ಸಿಸ್ಟರ್, ನಿಯತ್ತಾಗಿ ಬಿಡಿ ಸಿಸ್ಟರ್. ಈಗ ನಿಯತ್ತಾಗಿ ಬೆಳೆಯೋದು ಕನಸು ಕಂಡು ಬಿಡಿ, ಈಗ ಬೆಳೆಯಂಗಿಲ್ಲ. ನಿಯತ್ತಾಗಿ ಇದ್ದಿದ್ರೆ ಕಾ ಕಾಣಂಗಿಲ್ಲ ಹೇಳ್ಬೇಕಂತ. ಸಿಸ್ಟರ್, ನಾನು ಹೆಂಗ್ ಮಾಡಕತ್ತೀನಿ ಅಂತಂದ್ರೆ ಇಷ್ಟು ನಾನು ನಿಯತ್ತಿದ್ದಿದ್ದು ಸಾಕಾಗಿ ಏನಿಲ್ಲ, ಒಳ್ಳೆ ದುಡ್ಡು ಮಾಡ್ಕೊಂಡು ಬೇಷಿ ತಲೆ ಒಡೆಯ ಕೆಲಸ ಮಾಡ್ಬೇಕಂತ ಮಾಡೀನಿ ನಾ ಅಂತಾರೆ. ಈಗ ಅಷ್ಟು ಮನ್ಸು ಕೆಟ್ಟಾಗ್ಬಿಟ್ಟೈತಿ ಈಗ ಹೇಳ್ಬೇಕಂತಂತಾರೆ. ಹ್ಞೂ ಬೇಷಿ ದುಡ್ಡು ಮಾಡ್ಕೊಂಡು ತಲೆ ಒಡೆಯ ಕೆಲಸನ ಮಾಡ್ಬೇಕಂತ ಮಾಡಿದ್ದು ನಾನೀಗ. ಮನ್ಸಿಗೆ ಅಷ್ಟು ಕೆಟ್ಟ ಅನ್ಸ್ಬಿಟ್ಟೈತಿ. ಹ್ಞೂ ಹೌದಿಲ್ಲ, ಈಗ ಹೆಂಗಪ್ಪ ಅಂತಂದ್ರೆ ಹಂಗಿರ್ತಾರೆ ಈಗ. ಹ್ಞೂ ಅದೇ ನಂದು ನೆಕ್ಸ್ಟ್ ಪ್ಲಾನ್ ಅದೇ ಈಗ ಇರೋದು ಈಗ, ಮತ್ತೇನಿಲ್ಲ. ನಿಯತ್ತು ಅನ್ನುವ ಮತ್ತೆ ನಿಯತ್ತು ಅನ್ನುವ ಮತ್ತೆ ಇಲ್ಲ ಬ್ರದರ್, ಕರೆ ನಿಯತ್ತು ಅನ್ನೋದು ಅನ್ಕೊಂಡು ಇಲ್ಲೇ ಕೂಡ್ಬೇಕು ಕರೆ. ಸರ್ ಹಂಗೆ ಮತ್ತೀಗ ಅದೇ ಹೆಂಗಪ್ಪ ಅಂತಂದ್ರೆ ಆನಲ್ಲಿ ಇರ್ತೀನಿ ಅಪ್ಪ, ಕೆಲಸ ಮಾಡ್ತಾ ಇರ್ತೀನಿ. Okay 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 sister, Rangoli sister, okay, ಕೆಲಸ ಮಾಡಿ ಕೆಲಸ ಮಾಡಿ, ಓಕೆನಾ? ನಿಜ ಜೀವನದಲ್ಲಿ ಇದು ಮಾಡ್ತೀನಿ ಸಿಸ್ಟರ್ ಹೇಳ್ಬೇಕಂತಂದ್ರೆ, ಇದೇನು ಮಾಡೋದೇನ ಕರೆಕ್ಟಾಗಿ ನಿಯತ್ತಾಗಿ ಕೆಲಸ ಮಾಡ್ತೀನಿ ಹೇಳ್ಬೇಕಂತಂದ್ರೆ. ಹ್ಞೂ ಹ್ಮ್ ನಿಯತ್ತಾಗಿ ಕೆಲಸ ಮಾಡ್ತೀನಿ. ಆದ್ರ ಬರೋಬ್ಬರಿ ಒಂದ್ ಹತ್ತು ಹದಿನೈದು ಲಕ್ಷ ರೂಪಾಯಿ ಮಾಡ್ಕೊಂತೀನಿ. ಮಾಡ್ಕೊಂಡ್ ಮ್ಯಾಗ ತಲೆ ಹೊಡೆ ಕೆಲಸನ ಮಾಡ್ಕೊಂತ ಹೋಗ್ತೀನಿ ನಾನು. ಹೇಳ್ತೀನಿ ನೋಡು, ನಿಯತ್ತ ಪ್ರಾಂಪ್ಟ್ ಆಗಿ ಹೇಳ್ತೀನಿ ಸಿಸ್ಟರ್. ಒಂದ್ ಹತ್ತು ಹದಿನೈದು ಲಕ್ಷ ರೂಪಾಯಿ ಆಗೋ ಮಟ ಸುಮ್ಮನೆ ನಿಯತ್ತಾಗೆ ಇರ್ತೀನಿ. ಆಮೇಲೆ ಆಗಿನ ಮ್ಯಾಗ ತಲೆ ಒಲೆ ಒಡೆಯೋ ಕೆಲಸನ ಮಾಡ್ತೀನಿ ಇನ್ಮ್ಯಾಗಿಂತ. ಹ್ಮ್ ಆಗದ್ದಲ್ಲ ಅವನು ಇರೋದು ಒಂದ್ ದಿವ್ಸ, ಸಾಯೋದು ಒಂದ್ ಒಂದ್ ದಿವ್ಸ ಅಷ್ಟೇ. ಮತ್ತೇನ್ ಮತ್ತೇನಿದೆ ಸಿಸ್ಟರ್? ಹ್ಮ್ ಇಷ್ಟ ನಿಯತ್ತಲ್ಲಿ ಕಷ್ಟ ಸುಖ ಉಂಡಿದ್ ಸಾಕು. ಇನ್ಮ್ಯಾಗಿಂತರ ಆರಾಮ್ ಇರೋಣ ಅವನು. ನಮ್ಮ ಹೆಂಡತಿ ಮಕ್ಳಾರ ಆರಾಮ್ ಇರ್ತಾರ ಅವನು. ಏನಿಲ್ಲ ಸಿಸ್ಟರ್, ತಲೆ ಓಡಿದ್ರೆ ಇದಾಗತ್ತೆ ಅಷ್ಟೇ, ಮತ್ತೇನಿಲ್ಲ. ಹ್ಮ್ ಹೌದಿಲ್ಲ. ಬಾಯ್ ಅಣ್ಣ. ಹಾಂ, ಎರಡು ಕೊಡೋಣ. ಖಾಲಿ ಆಗ್ಯಾವ ನಾವು. ಥಿಯರಿನೇ ಅದೇ ಇದೆ ಹೇಳ್ಬೇಕಂತಂದ್ರೆ. ಮಸ್ತ್ ಮಸ್ತ್ ಆಗಿರ್ತೀವಿ ಮತ್ತೆ ಇನ್ಮ್ಯಾಗಿಂತ ತಲೆನೇ ಕೆಡ್ಸ್ಕೊಳಂಗಿಲ್ಲ. ಆ ಥರ ಅಲ್ಲ ಸಿಸ್ಟರ್, ಆ ಥರ ಅಲ್ಲ, ಹಂಗತೆ ಆ ಥರ ಮಾಡಂಗಿಲ್ಲ. ತಲೆ ಹೊಡೆದ ಹಂಗಲ್ಲ.
ಮಾಡ್ಕೋತೀನಿ ಹೇಳ್ಬೇಕಂತಂದ್ರೆ ಸಿಸ್ಟರ್, ಅದು ಹೆಂಗಾಗಿದೆ ಅಂದರೆ ಅದೇ ರೀತಿನೇ, ಮತ್ತೇನಿಲ್ಲ. ಹ್ಞೂ ಸಿಸ್ಟರ್, ಎಲ್ಲ ಈ ಕಡೆಯಿಂದಾನೆ ಎಲ್ಲ. ಅದು ತಲೆ ಒಡೆಯೋ ಕೆಲಸ ಅಂದ್ರೆ ಆ ಥರ ಎಲ್ಲ ಸಿಸ್ಟರ್, ಆ ಥರ ಅಲ್ಲ. ಹಾಂ ಹಾಂ ಸಿಸ್ಟರ್, ನೆಟ್ ಪ್ರಾಬ್ಲಮ್ ಎಲ್ಲ ಒಂದು ಸ್ವಲ್ಪ ಕಾಲ್ ಮಾಡಿದ್ದೆ ಸಿಸ್ಟರ್. ಆ ಥರ ಅಲ್ಲ ಸಿಸ್ಟರ್, ಈಗ ಹೆಂಗಪ್ಪ ಅಂತಂದರೆ ತಲೆ ಒಡೆಯೋದಂದ್ರೆ ಆ ಥರ ಅಲ್ಲ ಹೇಳ್ಬೇಕಂತ. ಹಾಂ, ತಿಂಡಿ ಆಯಿತು ಸಿಸ್ಟರ್, ನಿಮ್ದು ಆಯಿತಾ? ಈಗ ಏನಿದ್ರೆ ದುಡ್ಡು ಮಾತಾಡುತ್ತೆ ಸಿಸ್ಟರ್, ಮನುಷ್ಯ ನಿಯತ್ತು ಒಳ್ಳೆತನ ಏನು ಮಾತಾಡಂಗಿಲ್ಲ ಈಗೆಲ್ಲ, ದುಡ್ಡು ಮಾತಾಡುತ್ತೆ ಈಗೆಲ್ಲ. ದುಡ್ಡೇ ದೊಡ್ಡಪ್ಪ, ಏನು ಮಾಡಕ್ಕೆ ಬರಂಗಿಲ್ಲ, ಏನು ಮಾಡೋಕ್ಕಾಗಲ್ಲ ಸಿಸ್ಟರ್, ಏನು ಮಾಡೋಕ್ಕೂ ಆಗಂಗಿಲ್ಲ ಅಷ್ಟೇ. ದುಡ್ಡು ಇದ್ದರೆ ಎಲ್ಲ ನಿಜ ಅಂತಿದ್ದಾರೆ ಸಿಸ್ಟರ್. ದುಡ್ಡು ಏನು ಮಾಡ್ತಾರೆ ಸಿಸ್ಟರ್ ಹೇಳ್ಬೇಕಂತಂತಂದರೆ, ದುಡ್ಡು ಏನು ಮಾಡ್ತಾರೆ ತಗೊಂಡು? ಹ್ಞೂ ಜೀವನ ನಡ್ಸೋಕಷ್ಟೇ ದುಡ್ಡು ಬೇಕು, ಮನುಷ್ಯತ್ವಕ್ಕೆ ಬೆಲೆ ಇಲ್ಲ ಅಂತಂತಂದರೆ ಏನು ಮಾಡೋಣ ಹೇಳಿ? ಹಾಗೆ ನಮ್ಮ ಕಾರ್ತಿಕ್ ಪ್ರತಾಪ್ ಬಂದರು ಹಾಯ್ ಅಂತೇಳಿ. Hi brother, welcome back to topic in Kannada live. Hi sister, welcome back to topic in Kannada live brother. Tea coffee ಐತೆ brother, thank you so much. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ ಬ್ರದರ್. ಯಾವ ಊರು ಬ್ರೋ? ಬ್ರದರ್ ನಮ್ಮದು ಗದಗ ಡಿಸ್ಟಿಕ್ ಬ್ರದರ್ ನಮ್ಮದು.
ಹಾಗೆ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬ್ರದರ್. ಇದು ನಿಮ್ಮ topic in Kannada YouTube channel live channel ಇರುತ್ತೆ. Thank you so much brother ಲೈವ್ಗೆ join ಆಗೋದಕ್ಕೆ. ಆನಲ್ಲಿದ್ದಾರೆ. Thank you so much sir, thank you sister. ಹಾಗೇ ಇರಿ, ಒಂದು ಸ್ವಲ್ಪ ಬರ್ತೀನಿ ನಾನು ಅಷ್ಟ. ಒಂದು ಸ್ವಲ್ಪ ಹಾಗೇ ಇರಿ, ಬಂದೆ ನಾನೀಗ.